ಓ, ಬಂದ್ರಾ? ಬನ್ನಿ ಬನ್ನಿ. ಹಿಂದಿನ ವಿಡಿಯೋದಲ್ಲಿ ಒರಿಜಿನಲ್ ಸಿನಿಮಾನ ಮೀರಿಸಿ ಗೆದ್ದಂತಹ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡಿದ್ವಿ. ಸೊ ಈ ವಿಡಿಯೋದಲ್ಲಿ ಒರಿಜಿನಲ್ ಸಿನಿಮಾಗಿಂತ ವರ್ಸ್ಟ್ ಆಗಿ ರೀಮೇಕ್ ಆಗಿರುವಂತಹ ಕನ್ನಡದ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ದುಬಾಯಿ ಬಾಬು 2009ರಲ್ಲಿ ಬಂದ ರೊಮ್ಯಾನ್ಸ್ ಡ್ರಾಮಾ ಸಿನಿಮಾ ಇದು. ನಾಗಣ್ಣ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಉಪೇಂದ್ರ ಮತ್ತು ನಿಖಿತಾ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2007ರಲ್ಲಿ ಬಂದಿದ್ದ ದುಬಾಯಿ ಸೀನು ಅನ್ನೋ ತೆಲುಗು ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ದುಬಾಯಿ ಸೀನು ಸಿನಿಮಾ ಅಲ್ಲಿ ಬ್ಲಾಕ್ ಬಸ್ಟರ್ ಆಗಿ ಸಾಬೀತಾಗಿತ್ತು. ಆದರೆ ದುಬಾಯಿ ಬಾಬು ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಆವ್ರೇಜ್ ಆಗಿ ವರ್ಸ್ಟ್ ರೀಮೇಕ್ ಸಿನಿಮಾ ಆಯಿತು. ಕೋದಂಡರಾಮ ಇದು 2002ರಲ್ಲಿ ಬಂದ ರೊಮ್ಯಾನ್ಸ್ ಕಾಮಿಡಿ ಸಿನಿಮಾ. ವಿ ರವಿಚಂದ್ರನ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತು ರವಿಚಂದ್ರನ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2000ರಲ್ಲಿ ಬಂದಿದ್ದ ಮಲಯಾಳಂನ ತೆಂಕಾಸಿ ಪಟ್ಟಣಂ ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಮಲಯಾಳಂನಲ್ಲಿ ಸೂಪರ್ ಹಿಟ್ ಆಗಿದ್ದ ಸಿನಿಮಾ ಕನ್ನಡದಲ್ಲಿ ರೀಮೇಕ್ ಆಗಿ ಫ್ಲಾಪ್ ಆಯಿತು. ಇದರಲ್ಲಿದ್ದ ಕೆಲವು ಕಾಮಿಡಿ ಸೀನ್ಸ್ ಬಿಟ್ಟರೆ ಇನ್ಯಾವುದೂ ಕೂಡ ವರ್ಕ್ ಆಗದೆ ಸಿನಿಮಾ ವರ್ಸ್ಟ್ ರೀಮೇಕ್ ಆಯಿತು ಅನ್ನಬಹುದು. ಸತ್ಯ ಹರಿಶ್ಚಂದ್ರ 2017ರಲ್ಲಿ ಬಂದ ರೊಮ್ಯಾನ್ಸ್ ಕಾಮಿಡಿ ಸಿನಿಮಾ. ದಯಾಳ್ ಪದ್ಮನಾಭನ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಶರಣ್ ಮತ್ತು ಸಂಚಿತಾ ಪಡುಕೋನೆ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2013ರಲ್ಲಿ ಬಂದಿದ್ದ ಪಂಜಾಬಿ ಭಾಷೆಯ ಸಿಂಗ್ ವರ್ಸಸ್ ಕೌರ್ ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಸಿಂಗ್ ವರ್ಸಸ್ ಕೌರ್ ಸಿನಿಮಾ ಅಲ್ಲಿ ಬ್ಲಾಕ್ ಬಸ್ಟರ್ ಆಗಿತ್ತು. ಆದರೆ ಕನ್ನಡದಲ್ಲಿ ಸತ್ಯ ಹರಿಶ್ಚಂದ್ರ ಆವ್ರೇಜ್ ಆಯಿತು. ಆ್ಯಂಡ್ ಒರಿಜಿನಲ್ ಸಿನಿಮಾದ ಹಾಗೆ ಇಂಪ್ಯಾಕ್ಟನ್ನು ಮಾಡೋದಕ್ಕಾಗದೆ ಬ್ಯಾಡ್ ರೀಮೇಕ್ ಲಿಸ್ಟ್ಗೆ ಸೇರಿಕೊಳ್ತು. ಯುಗಾದಿ ಇದು 2007ರಲ್ಲಿ ಬಂದಿದ್ದ ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾ. ಓಂ ಸಾಯಿ ಪ್ರಕಾಶ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ರವಿಚಂದ್ರನ್ ಮತ್ತು ಜೆನಿಫರ್ ಕೋತ್ವಾಲ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2002ರಲ್ಲಿ ಬಂದಿದ್ದ ತೆಲುಗು ಸಿನಿಮಾ ಸಂತೋಷಂನ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಒರಿಜಿನಲ್ ಸಿನಿಮಾ ತೆಲುಗಿನಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಆದರೆ ಕನ್ನಡದಲ್ಲಿ ಅದನ್ನು ಇದ್ದ ಹಾಗೆಯೇ ಪ್ರೆಸೆಂಟ್ ಮಾಡಿದರು. ಆ್ಯಂಡ್ ಅದರಿಂದ ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಡಿಸಾಸ್ಟರ್ ಆಗಿ ಸಾಬೀತಾಯಿತು. ಆ್ಯಂಡ್ ವರ್ಸ್ಟ್ ರೀಮೇಕ್ ಸಿನಿಮಾಗಳ ಲಿಸ್ಟಲ್ಲಿ ಸೇರ್ಕೊಳ್ತು. ಏನೋ ಒಂಥರ ಇದು 2010ರಲ್ಲಿ ಬಂದಿದ್ದ ರೊಮ್ಯಾನ್ಸ್ ಡ್ರಾಮಾ ಸಿನಿಮಾ. ಮುಸ್ಸಂಜೆ ಮಹೇಶ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಪ್ರಿಯಾಮಣಿ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2000ನೇ ಇಸ್ವಿಯಲ್ಲಿ ಬಂದಿದ್ದ ತಮಿಳಿನ ಖುಷಿ ಸಿನಿಮಾದ ಅಫಿಷಿಯಲ್ ರೀಮೇಕ್. ಇದೇ ಸಿನಿಮಾ 2001ರಲ್ಲಿ ತೆಲುಗಿನಲ್ಲಿ ಪವನ್ ಕಲ್ಯಾಣ್ ಅವರ ಮುಖ್ಯ ಪಾತ್ರದಲ್ಲಿ ಖುಷಿ ಅಂತಾನೆ ರೀಮೇಕ್ ಆಗಿ ಅಲ್ಲಿ ಕೂಡ ಬ್ಲಾಕ್ ಬಸ್ಟರ್ ಆಗಿತ್ತು. ಬಟ್ ಕನ್ನಡದಲ್ಲಿ ಈ ಸಿನಿಮಾ ಸುಮಾರು ವರ್ಷಗಳ ಗ್ಯಾಪಲ್ಲಿ ಬಂದು ಫ್ಲಾಪ್ ಆಯಿತು ಆ್ಯಂಡ್ ವರ್ಸ್ಟ್ ರೀಮೇಕ್ ಸಿನಿಮಾಗಳ ಲಿಸ್ಟ್ಗೂ ಕೂಡ ಸೇರ್ಕೊಳ್ತು. ಸ್ನೇಹನ ಪ್ರೀತಿನ ಇದು 2007ರಲ್ಲಿ ಬಂದ ರೊಮ್ಯಾನ್ಸ್ ಡ್ರಾಮಾ ಸಿನಿಮಾ. ಶಾಹುರಾಜ್ ಶಿಂದೆ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಸಿನಿಮಾದಲ್ಲಿ ದರ್ಶನ್ ಮತ್ತು ಆದಿತ್ಯ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇದು 1997ರಲ್ಲಿ ಬಂದಿದ್ದ ಹಿಂದಿ ಭಾಷೆಯ ಇಷ್ಕ್ ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಬಾಲಿವುಡ್ನಲ್ಲಿ Ishq cinema super duper hit ಆಗಿತ್ತು. ಆದರೆ ಅದೇ ಸಿನಿಮಾ ಕನ್ನಡದಲ್ಲಿ ಆ ಹೈಪನ್ನು ಕ್ರಿಯೇಟ್ ಮಾಡೋದಕ್ಕಾಗದೆ ಫ್ಲಾಪ್ ಆಗಿ ವರ್ಸ್ಟ್ ರೀಮೇಕ್ ಸಿನಿಮಾ ಆಯಿತು ಅನ್ನಬಹುದು. ನಾನು ನಾನೇ 2002ರಲ್ಲಿ ಬಂದ action romance cinema. D Rajendra Babu ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಸಿನಿಮಾದಲ್ಲಿ ಉಪೇಂದ್ರ ಮತ್ತು ಸಾಕ್ಷಿ ಶಿವಾನಂದ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇದು 1996ರಲ್ಲಿ ಬಂದಿದ್ದ ಬಾಲಿವುಡ್ನ ರಾಜ ಹಿಂದೂಸ್ತಾನಿ ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ರಾಜ ಹಿಂದೂಸ್ತಾನಿ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿ ಬಾಕ್ಸ್ ಆಫೀಸಲ್ಲೂ ಕೂಡ ಭಾರೀ ಕಲೆಕ್ಷನನ್ನು ಮಾಡಿತ್ತು. ಬಟ್ ಕನ್ನಡದಲ್ಲಿ ಡಿ ರಾಜೇಂದ್ರ ಬಾಬು ಅವರು ಅದನ್ನು ಮಾಡೋದಕ್ಕಾಗದೆ ಸಿನಿಮಾ ಫ್ಲಾಪ್ ಆಯಿತು. ಮತ್ತದರಿಂದ ಈ ಸಿನಿಮಾ ಕೂಡ ವರ್ಸ್ಟ್ ರೀಮೇಕ್ ಅಂತಲೇ ಹೇಳ್ಬೋದು. ತಂಗಿಗಾಗಿ ಇದು 2006ರಲ್ಲಿ ಬಂದ action drama cinema. PN ಸತ್ಯ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಪೂನಂ ಬಾಜ್ವಿ ಮತ್ತು ಶ್ವೇತಾ ಚಂಗಪ್ಪ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2005ರಲ್ಲಿ ಬಂದಿದ್ದ ತಮಿಳು ಭಾಷೆಯ ತಿರುಪಾಚಿ ಅನ್ನೋ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ತಮಿಳಿನಲ್ಲಿ ಬ್ಲಾಕ್ ಬಸ್ಟರ್ ಜೊತೆಗೆ ಬಾಕ್ಸ್ ಆಫೀಸನ್ನು ಕೂಡ ಕೊಳ್ಳೆ ಹೊಡೆದ ಸಿನಿಮಾ ಆಗಿತ್ತು ಇದು. ಬಟ್ ಕನ್ನಡದಲ್ಲೂ ಅಲ್ಲಿನ ನೇಟಿವಿಟಿಗೆ ತಕ್ಕ ಹಾಗೇನೆ ಸಿನಿಮಾನ ಪ್ರೆಸೆಂಟ್ ಮಾಡಿದರು. ಕಥೆ ಚೆನ್ನಾಗಿದ್ರೂ ಕೂಡ ಅದ್ಯಾಕೋ ಈ ಸಿನಿಮಾ ದರ್ಶನ್ ಅವರ ಕೈ ಹಿಡಿಯದೆ ಫ್ಲಾಪ್ ಆಯಿತು. ಆ್ಯಂಡ್ ಅದರಿಂದನೇ ಈ ಸಿನಿಮಾ ಕೂಡ ವರ್ಸ್ಟ್ ರೀಮೇಕ್ ಸಿನಿಮಾಗಳ ಲಿಸ್ಟ್ಗೆ ಸೇರಿಕೊಳ್ತು. ಛತ್ರಪತಿ 2013ರಲ್ಲಿ ಬಂದ ಆ್ಯಕ್ಷನ್ ಡ್ರಾಮಾ ಸಿನಿಮಾ ಇದು. ದಿನೇಶ್ ಗಾಂಧಿ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಸಿನಿಮಾದಲ್ಲಿ ಡಾಕ್ಟರ್ ಸಿದ್ಧಾಂತ್, ಪ್ರಿಯದರ್ಶಿನಿ ಮತ್ತು ಭಾನುಪ್ರಿಯ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು ತೆಲುಗು ಭಾಷೆಯ ಛತ್ರಪತಿ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ತೆಲುಗಿನಲ್ಲಿ ಛತ್ರಪತಿ ಸಿನಿಮಾ ಬ್ಲಾಕ್ ಬಸ್ಟರ್ ಜೊತೆಗೆ ಇಂಡಸ್ಟ್ರಿ ಹಿಟ್ ಕೂಡ ಆಗಿತ್ತು. ಆದರೆ ಕನ್ನಡದಲ್ಲಿ ಈ ಸಿನಿಮಾ ಡಿಸಾಸ್ಟರ್ ಆಗಿ ಸಾಬೀತಾಯಿತು ಮತ್ತು ವರ್ಸ್ಟ್ ರೀಮೇಕ್ ಅಂತಲೇ ಹೇಳ್ಬೋದು. super ranga 2014ರಲ್ಲಿ ಬಂದ ಆ್ಯಕ್ಷನ್ ಕಾಮಿಡಿ ಸಿನಿಮಾ. ಸಾಧು ಕೋಕಿಲ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದರು. ಉಪೇಂದ್ರ ಮತ್ತು ಕೃತಿ ಕರಬಂದ ಅವರು ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು 2009ರ ತೆಲುಗಿನ ಕಿಕ್ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ರವಿತೇಜ ಅವರ ಆ್ಯಕ್ಟಿಂಗಿಂದ ತೆಲುಗಿನಲ್ಲಿ ಬ್ಲಾಕ್ ಬಸ್ಟರ್ ಜೊತೆಗೆ ಇಂಡಸ್ಟ್ರಿ ಹಿಟ್ ಕೂಡ ಆಗಿ ಬಾಕ್ಸ್ ಆಫೀಸನ್ನು ಕೊಳ್ಳೆ ಹೊಡೆದಿತ್ತು ಕಿಕ್ ಸಿನಿಮಾ. ಬಟ್ ಕನ್ನಡದಲ್ಲಿ ಉಪೇಂದ್ರ ಅವರು ಆ ಇಂಪ್ಯಾಕ್ಟನ್ನು ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಉಳಿದ್ಬಿಟ್ರು. ಆ್ಯಂಡ್ ಈ ಸಿನಿಮಾ ಒರಿಜಿನಲ್ ಸಿನಿಮಾದ ವರ್ಸ್ಟ್ ರೀಮೇಕ್ ಸಿನಿಮಾ ಆಯಿತು ಅಂತಾನೆ ಹೇಳ್ಬೋದು. ಕ್ರೇಜಿ ಸ್ಟಾರ್ 2014ರಲ್ಲಿ ಬಂದ romantic thriller cinema. V Ravichandran ಅವರೇ ಡೈರೆಕ್ಷನ್ ಮಾಡಿ, ಅವರೇ ಎಡಿಟಿಂಗು, ಪ್ರೊಡ್ಯೂಸರು, ಮ್ಯೂಸಿಕ್ಕು ಮಾಡಿದಂಥ ಸಿನಿಮಾ ಇದು. 2011ರಲ್ಲಿ ಬಂದಿದ್ದ ಟ್ರಾಫಿಕ್ ಅನ್ನೋ ಮಲಯಾಳಂ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತಿದು. ಮಲಯಾಳಂನಲ್ಲಿ ಟ್ರಾಫಿಕ್ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ಬಟ್ ಕನ್ನಡದಲ್ಲಿ ರವಿಚಂದ್ರನ್ ಅವರು ರೊಮ್ಯಾನ್ಸ್ ಥ್ರಿಲ್ಲರನ್ನು ಮಾಡಿ ಸಿನಿಮಾನ ಅಟ್ಟರ್ ಫ್ಲಾಪ್ ಮಾಡಿದರು. ಮತ್ತದರಿಂದ ಈ ಸಿನಿಮಾ ಕೂಡ ವರ್ಸ್ಟ್ ರೀಮೇಕ್ ಆಯಿತು. ರವಿ ಬೋಪಣ್ಣ 2022ರಲ್ಲಿ ಬಂದ ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾ. ರವಿಚಂದ್ರನ್ ಅವರೇ ಡೈರೆಕ್ಷನ್, ಎಡಿಟಿಂಗ್, ಮ್ಯೂಸಿಕ್ ಕೊಟ್ಟು ಮಾಡಿದಂಥ ಸಿನಿಮಾ ಇದು. ರವಿಚಂದ್ರನ್ ಅವರೇ ಮುಖ್ಯ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡಿದ್ದರು, ಜೊತೆಯಾಗಿ ಕಿಚ್ಚ ಸುದೀಪ್ ಅವರು ಕೂಡ. ಈ ಸಿನಿಮಾ 2018ರಲ್ಲಿ ಬಂದಿದ್ದ ಮಲಯಾಳಂನ ಜೋಸೆಫ್ ಸಿನಿಮಾದ ಅಫಿಷಿಯಲ್ ರೀಮೇಕ್ ಸಿನಿಮಾ ಆಗಿತ್ತು. ಬಟ್ ಒರಿಜಿನಲ್ ಸಿನಿಮಾದ ಥೀಮನ್ನು ಇಟ್ಕೊಂಡು ತಮ್ಮದೇ ಸ್ಟೈಲಲ್ಲಿ ರೊಮ್ಯಾನ್ಸನ್ನು ಇಟ್ಟು ಅದರಲ್ಲೂ ದರಿದ್ರ ಸ್ಕ್ರೀನ್ ಪ್ಲೇ ಜೊತೆಗೆ ಸಿನಿಮಾನ ಪ್ರೆಸೆಂಟ್ ಮಾಡಿದರು. ಆ್ಯಂಡ್ ಅದರಿಂದನೇ ಈ ಸಿನಿಮಾ ವರ್ಸ್ಟ್ ರೀಮೇಕ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಇವಿಷ್ಟು ನನ್ನ ಲಿಸ್ಟಲ್ಲಿ ಇದ್ದಂತಹ ಬೇರೆ ಭಾಷೆಯಿಂದ ಕನ್ನಡಕ್ಕೆ ರೀಮೇಕ್ ಆದರೂ ಕೂಡ ಕನ್ನಡದಲ್ಲಿ ವರ್ಸ್ಟ್ ರೀಮೇಕ್ ಅನ್ನಿಸಿಕೊಂಡಂತಹ ಸಿನಿಮಾಗಳು. ಸೊ ಈ ಸಿನಿಮಾಗಳಲ್ಲಿ ನಿಮ್ಮನ್ನು ಡಿಸಪಾಯಿಂಟ್ ಮಾಡಿದಂತಹ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.